ಏನು ಮುಖಂಡರುಗಳು ಮತ್ತು ಅಲ್ಲಿ ರೈತ ಬಾಂಧವರು ಸೇರಿ ಅವರು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟರು, ಹದಿನೈದು ದಿವಸದೊಳಗೆ ಕೆಲಸ ಶುರು ಮಾಡದಿದ್ರೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ, ನಾವು ಹೋರಾಟ ಮಾಡ್ತೀವಿ. ನಾವು ಹೇಳೋದಿಷ್ಟೇ, ಅವರು ನಮ್ಮಂತೆ ರೈತರು, ಒಂದು ವಾಮ ಮಾರ್ಗ ಬಳಸೋದು ಬೇಡ. ಯಾರೇ ಆಗಲಿ ನಾವು ರೈತ ರೈತರುಗಳು ಕಲಹ ಬೇಡ, ಎಲ್ಲ ವಿಶ್ವಾಸದಲ್ಲಿ ಹೋಗೋಣ. ಒಂದು ಏನು ಏನು ಶ್ರೀರಂಗ ಏತ ನೀರಾವರಿ ಏನು ವರ್ಕ್ ಆಗ್ತಾ ಇದೆ, ಏನು ಕುಣಗಲ್ಲಿಂದ ಮುಂದಕ್ಕೆ ಏನು ವರ್ಕ್ ಆಗ್ತಿದೆ, ಅದ್ರ ಮಾರ್ಗವಾಗಿ ಏನು ಕೆನಲ್ ಇದೆ, ಕೆನಲ್ ಈಗ ಸಾವಿರದ ನಾನ್ನೂರು ಕ್ಯೂಸೆಕ್ಸ್ ನೀರು ಬರುತ್ತೆ ನಮಗೆ. ಇಪ್ಪತ್ನಾಲ್ಕು ಟಿ ಎಮ್ ಸಿ ಪೂರ್ತಿ ಕೆಪಾಸಿಟಿ ನೀರು ನಾವು ಡ್ರಾ ಮಾಡೋ ಶಕ್ತಿ ನಮ್ಮ ಕೆನಲ್ಗೆ ಒಂದಿದೆ. ಅದರಲ್ಲಿ ಸುಮಾರು ಆರುನೂರ ಐವತ್ತು ಕ್ಯೂಸೆಕ್ಸ್ ನೀರು ಅವ್ರಿಗೆ ಏನು ಕುಣಗಲ್ಲಿಂದ ಮುಂದಕ್ಕೆ ತಗೊಂಡು ಹೋಗ್ಬೋದು, ಅವರು ತಗೊಂಡು ಹೋಗ್ಬೋದು. ಅದನ್ನು ಎಲ್ಲರಿಗೂ ಕೊಟ್ಟು, ಎಲ್ಲರೂ ಊಟ ಮಾಡೋಣ, ಎಲ್ಲರಿಗೂ ಕೊಟ್ಟು ಏನು ಸರ್ಕಾರ ನ್ಯಾಯಯುತವಾಗಿ ಎಲ್ಲ ಜಿಲ್ಲೆಗೆ ಎಲ್ಲ ತಾಲೂಕುಗಳಿಗೆ ನಮ್ಮ ನೀರು ನಮ್ಮ ಏನು ತುಮಕೂರು ಜಿಲ್ಲೆ ಇಪ್ಪತ್ನಾಲ್ಕು ಟಿ ಎಮ್ ಸಿ ನೀರು ಕೊಟ್ಟಿದೆ. ಪ್ಲಸ್ ಅವ್ರು ಏನು ಸೇವಿಂಗ್ಸ್ ಅಂತ ತಗೊಂಡಿದ್ರೆ ಫ್ಲಡ್ ಫ್ಲೋ ಎಸ್ಕೇಪಲ್ಲಿ ಎಷ್ಟು ಜಾಸ್ತಿ ಮಳೆಗಾಲದಲ್ಲಿ ಜಾಸ್ತಿ ನೀರು ಬಂದರೆ ತಗೊಂಡೋಗ್ಲಿ.
ಎಲ್ಲ ಪಕ್ಷದ ಮುಖಂಡರು ಪಕ್ಷಾತೀತವಾಗಿ ಮತ್ತು ರೈತ ಮುಖಂಡರುಗಳು, ಅನೇಕ ಹೋರಾಟಗಾರರು ಇವತ್ತು ಸಭೆ ಸೇರಿದ್ವಿ. ಏನು ಇಪ್ಪತ್ತೈದನೇ ತಾರೀಕು ಇಡೀ ಜಿಲ್ಲೆಯನ್ನ ಬಂದ್ ಮಾಡಬೇಕು ಅಂತ ತೀರ್ಮಾನ ಮಾಡಿ ನಮ್ಮ ಗುಬ್ಬಿ ತಾಲೂಕಿಗೆ ಸಂಬಂಧಪಟ್ಟಂಗೆ ಆಯಾ ತಾಲೂಕಿನವರು ಆಯಾ ತಾಲೂಕಿನಲ್ಲಿ ಬಂದ್ ಮಾಡಬೇಕು ಅಂತ ಹೇಳ್ಬಿಟ್ಟು ಏನು ಎಕ್ಸ್ಪ್ರೆಸ್ ಕೆನಲ್ ವಿರುದ್ಧವಾಗಿ ಹೋರಾಟ ಮಾಡಬೇಕು ಅಂತ ನಾವೆಲ್ಲ ಎಲ್ಲ ನಾಯಕರು ತೀರ್ಮಾನ ತಗೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಆ ಕೆನಲನ್ನು ಬಿಟ್ಕೊಡೋ ಅಂತ ಪ್ರಶ್ನೆನೇ ಇಲ್ಲ. ಮೊನ್ನೆ ಏನು ಅರೆಸ್ಟ್ ಮಾಡಿ ಅಲ್ಲಲ್ಲೇ ಏನು ಪೂರ್ವಭಾವಿಯಾಗಿ ಏನು ಪ್ಲಾನ್ ಮಾಡಿ ಬಂದಂಥ ಎಲ್ಲ ನಾಯಕರನ್ನ ಒನ್ ಟ್ವೆಂಟಿ ಆಗಿ ಅರೆಸ್ಟ್ ಮಾಡಿ ಒಳಗಡೆ ಹಾಕಿದ್ರು. ಅದಕ್ಕೆಲ್ಲ ಇವತ್ತು ನಾವು ಜಗ್ಗೋದಿಲ್ಲ. ಒಟ್ಟೊಟ್ಟಿಗೆ ಎಷ್ಟು ಜನ ಸಾವಿರಾರು ಜನ ಅರೆಸ್ಟ್ ಮಾಡಿದ್ರು ಪರವಾಗಿಲ್ಲ, ನಾವು ಈ ಹೋರಾಟನ ನಿಲ್ಲಿಸಬಾರ್ದು ಅಂತ ಹೇಳಿ ಎಲ್ಲರೂ ತೀರ್ಮಾನ ಮಾಡಿ.
ಎಲ್ಲ ಒಂದ್ ಕಡೆ ಸಂಸದರು ಗೆದ್ದಿದ್ದಾರೆ ಈಗ ಮಿನಿಸ್ಟರ್.
ರೈತ ಹೋರಾಟಗಾರರು, ಅನೇಕ ಹೋರಾಟಗಾರರು ಇವತ್ತು ಇಲ್ಲಿ ಸೇರಿದ್ದೀವಿ. ಇದೇನು ನಾವು ಮೊನ್ನೆ ಎಲ್ಲ ಅರೆಸ್ಟ್ ಮಾಡಿದ್ದು ಏನು ಅನೇಕ ನಾಯಕರುಗಳು ಮಾತಾಡಿದ್ದಾರೆ. ರೈತರು ಇದಕ್ಕೆ ಖಂಡಿತ ಸಹಕಾರ ಮಾಡಬೇಕು. ನಾವೆಲ್ಲ ಏನು ಯಾರಿಗೋ ಅಧ್ಯಕ್ಷನ್ ಕೊಡ್ಲಿಲ್ಲ, ಜಿಲ್ಲಾ ಪಂಚಾಯತಿ ಟಿಕೆಟ್ ಕೊಡ್ಲಿಲ್ಲ, ಎಂ ಪಿ ಟಿಕೆಟ್ ಕೊಡ್ಲಿಲ್ಲ ಅಂತ ಏನು ಹೋರಾಟಕ್ಕೆ ನಾವೆಲ್ಲ ಕರೀತಾ ಇಲ್ಲ. ಗೊತ್ತಿದೆ ಮೊನ್ನೆ ಮಳೆ ಹೋದಾಗ ಏನು ಸಮಸ್ಯೆ ಆಗಿದೆ ಅಂತ ನಮ್ಮ ರೈತರಿಗೆ ಗೊತ್ತಿದೆ. ಖಂಡಿತ ಇಪ್ಪತ್ತೈದನೇ ತಾರೀಕು ನಡೀತಕ್ಕಂಥ ಬಂದ್ಗೆ ತಾವೆಲ್ಲ ಸಹಕಾರ ಮಾಡಬೇಕು.